ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ನನ್ನ ಗಾರ್ಡನಲ್ಲಿ ಮಂಗ ಏನು ಹಾಳು ಮಾಡಿದೆ ಅಂತ ತೋರಿಸ್ತೀನಿ. ಒಂದು 10-15 ಮಂಗಗಳು ಬಂದಿತ್ತು. ಎಲ್ಲನೂ ಈ ರೀತಿ ನಮ್ಮ ಮನೆ ಪಕ್ಕದಲ್ಲಿ ಬಾದಾಮಿ ಗಿಡ, ಆಲದ ಮರ ಎಲ್ಲ ಇದೆ, ಹೀಗಾಗಿ ಜಾಸ್ತಿ ಬರುತ್ತೆ. ನಾನು ಮನೆಯಲ್ಲಿದ್ದಾಗ ನೋಡಿದೆ, ಇವೆಲ್ಲ ಇಲ್ಲಿತ್ತು. ಮೇಲೆ ಏನು ಮಾಡ್ತಾ ಇದೆ ಅಂತ ಹೇಳಿ ನೋಡೋಕ್ಕೆ ಅಂತ ನಾನು ಮೇಲೆ ಕೂಡ ಹೋದೆ. ಹೋಗೋದ್ರಲ್ಲೇ ಒಂದು ದೊಡ್ಡ ಮಂಗ ಬಂದು ಕೂತ್ಕೊಂಡಿತ್ತು. ಫಸ್ಟು ಇದು ಒಂದು ಮಾತ್ರ ಬರ್ತಿತ್ತು, ಬಟ್ ಈಗ ಸ್ವಲ್ಪ ಜಾಸ್ತಿ ಆಗಿದ್ದಾವೆ ನೋಡಿ. ಇಲ್ಲೊಂದು ಕೂತ್ಕೊಂಡಿದೆ. ಬಕೆಟೆಲ್ಲ ಕೆಡವಿ ಅದರಲ್ಲಿ ನೀರಿರೋದನ್ನೆಲ್ಲನೂ ಚೆಲ್ಲಿ ಬಿಸಾಕ್ಬಿಟ್ಟಿತ್ತು. ನಿನ್ನೆ ಎಲ್ಲ ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಅರಳಿತ್ತು, ಈಗ ಎಲ್ಲ ಬಾಡೋಗಿದೆ. ತುಂಬ ಚೆನ್ನಾಗಿ ಹೂ ಅರಳುತ್ತೆ ಇದು, ಹಳದಿ ಕಲರಲ್ಲಿ ಬರುವಂಥದ್ದು ಆಲ್ಮಂಡ ಫ್ಲವರು. ಇದರಲ್ಲಿ ವೆರೈಟಿ ಕಲರ್ ಕೂಡ ಬರುತ್ತೆ. ಹಾಗೆ ನಾನು ಒಂದು ಸರಿ ಚೆಕ್ ಮಾಡಿದೆ, ನಿಂಬೆಹಣ್ಣು ಕಾಯಿ, ನಿಂಬೆಕಾಯಿ ಆಗಿತ್ತಲ್ಲ, ಅದೇನಾದರೂ ಕಿತ್ತಿದೆಯಾ ಅಂತ. ಇಲ್ಲ, ಅದು ಹಾಗೇ ಇತ್ತು, ನೋಡಿಲ್ಲ ಅನಿಸುತ್ತೆ ಅದು. ಇಲ್ಲಾಂದರೆ ಚಿಕ್ಕದಿದ್ದಾಗಲೇ ಅದು ಎಲ್ಲ ಕೆಡವಿ ಬಿಸಾಕತ್ತೆ. ಬಟ್ ಇನ್ನೂ ಕಿತ್ತಿಲ್ಲ, ದೊಡ್ಡದಾಗ್ತಾ ಇದೆ. ಇನ್ನೊಂದು ಸ್ವಲ್ಪ ಟೈಮ್ ಬೇಕು ನಿಂಬೆಕಾಯಿ, ನಿಂಬೆ ಹಣ್ಣಾಗೋಕ್ಕೆ. ಇನ್ನೂ ಒಂದು ತಿಂಗಳು 2 ತಿಂಗಳು ಬೇಕಾಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಅದ್ರ ಜೊತೆಗೆ ಜೊತೆಗೆ ಮತ್ತೆ ಹೂಗಳು ಬರೋಕ್ಕೂ ಕೂಡ ಶುರುವಾಗಿದೆ. ಇನ್ನು ಅದು ಕೂಡ ಕಾಯಿ ಬರುತ್ತೆ ಇನ್ಮೇಲೆ. ನೋಡಬೇಕು ಈ ಸರಿ ಎಷ್ಟು ಕಾಯಿ ಬರುತ್ತೆ ಅಂತ. ಲಾಸ್ಟ್ ಟೈಮ್ ಒಂದು 2 ಚಿಕ್ಕದಾಗಿ ಬಿಟ್ಟಿತ್ತು, ತುಂಬ ದೊಡ್ಡದಾಗೇನು ಬರಲಿಲ್ಲ. ಬಟ್ ಈ ಸರಿ ಸ್ವಲ್ಪ ಸೈಜ್ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊತೀನಿ. ನಾನು ಅದನ್ನು ಬೀಜದಿಂದ ಹಾಕಿರುವಂಥದ್ದು. ಹಾಗೆ ಹೂಗಳು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ನೋಡಿ, ಅಡೇನಿಯಂ ಗಿಡದಲ್ಲಿ ನಾನು ಒಂದಿಷ್ಟು ಸೀಡ್ಸ್ ಹಾಕಕ್ಕೆ ಬಿಟ್ಟಿದ್ದೆ. ಒಂದು ಪಾಟಲ್ಲಿರೋದನ್ನು, ಇನ್ನೊಂದು ಪಾಟಲ್ಲಿರೋದನ್ನು ಸೀಡ್ಸ್ ಹಾಕಕ್ಕೆ ಬಿಟ್ಟಿರಲಿಲ್ಲ. ನೋಡಿ ಯಾವ ರೀತಿ ತಿಂದು ಹಾಕಿದೆ ಅಂತ. ಅದೇನೋ ಕಾಯಿ ಅಂತ ಅಂದ್ಕೊಂಡು ಅದು ಹಾಗೆ ಬಿಟ್ಟಿದೆ. ಹಾಗೆ ಒಂದು ಪಾಟ್ ಕೂಡ ಬೀಳಿಸಿದೆ ನೋಡಿ, ಇದು ಒಡೆದೋಗಿದೆ ಲಾಸ್ಟು ನಾನು, ಯಾಕಂದರೆ ಆಲ್ರೆಡಿ ಇದು ಹಳೆ ಬಕೆಟ್ ಇದು, ಬಟ್ ಅದು ಬಿದ್ದರೆ ಇನ್ನೂ ಹಾಳಾಗೋಗ್ಬಿಡುತ್ತೆ. ನಾನು ನೀರು ಹಾಕೋಕ್ಕೆ ಅಂತ ಬಂದಿದ್ದೆ, ಹಾಗೆ ನನ್ನ ಮಗಳು ಕೂಡ ಬಂದಿದ್ದಾಳೆ ನನ್ನ ಜೊತೆಗೆ ನೀರು ಹಾಕೋಕ್ಕೆ. ಬಿದ್ದೋಗಿದ್ದು ನೋಡಿ ಅವಳು ಕೂಡ ಮಂಗ ಬೀಳ್ಸೋಗಿದೆ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಬೇಜಾರು ಅನ್ನಿಸ್ತು. ಹಾಗೆ ಒಂದು ಸರಿ ನಾನೇನು ಮಾಡ್ತೀನಿ, ಎಲ್ಲನೂ ಚೆಕ್ ಮಾಡ್ತೀನಿ ಮಂಗ ಬಂದಾಗ ಯಾವುದಾದ್ರೂ ಏನಾದ್ರು ಕೆಡವಿದೆಯಾ ಅಂತ ಹೇಳಿ. ಹಾಗೆ ಈ ವಾಟರ್ ಲಿಲ್ಲಿ ಪ್ಲ್ಯಾಂಟಿಂದು ಈಗ ಒಂದು ಸ್ವಲ್ಪ ಚಿಗಿತಾ ಇದೆ. ಯಾಕಂದರೆ ಅದು ನಾನು ಊರಿಗೆ ಹೋದಾಗ ನೀರು ಹಾಕಿಬಿಟ್ಟು ಮೇಲೆ ಬಂದಿತ್ತದು, ಅದು ಗ್ರೋತ್ ಆಗಿರಲಿಲ್ಲ.
ಈಗ ಚೆನ್ನಾಗಿ ಚಿಗುರ್ತಾ ಇದೆ. ಹಾಗೆ ಇದು ನೋಡಿ, ಇದು ಎಮರಲ್ ಲಿಲೀಸ್ ಫ್ಲವರ್ ಆಗಿತ್ತು. ಇದನ್ನು ಕಡ್ಡಿ ಈ ರೀತಿ ಮುರಿದಾಕೋಗಿದೆ. ಈ ರೀತಿ ಮಾಡಿದ್ರೆ ಅವಕ್ಕೇನು ಖುಷಿ ಸಿಗುತ್ತೋ ಗೊತ್ತಿಲ್ಲ, ಬಟ್ ಹಾಳಂತೂ ಮಾಡುತ್ತೆ. ಅದು ತನಗೂ ಇಲ್ಲ ನಮಗೂ ಇಲ್ಲ ಅನ್ನೋಂಗಾಗತ್ತೆ. ಹಾಗೆ ನಾನಿಲ್ಲಿ ಮಜ್ಜಿಗೆ ಹಾಕಿಟ್ಟಿದ್ದೆ. ಒಂದು ವಾರ ಆಯಿತು ಈ ಮಜ್ಜಿಗೆ ಹಾಕಿಬಿಟ್ಟು. ನಾನು ಒಂದು 1 ಲೀಟ್ರ್ ಮಜ್ಜಿಗೆಗೆ 20 ಲೀಟ್ರ್ ನೀರನ್ನು ಹಾಕಿಟ್ಟಿದ್ದೆ. ಈಗ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇದು. ಈಗ ನೋಡಿ, ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ನೀರನ್ನು ಹಾಕಿದ್ದೀನಿ. ನೀವು ಏನು ಮಾಡಿ, 1 ಲೀಟ್ರ್ ಮಜ್ಜಿಗೆಗೆ ಒಂದು 10 ಲೀಟ್ರ್ ಮಜ್ಜಿಗೆ ನೀರನ್ನು ಸೇರಿಸ್ಕೊಳ್ಳಿ. ನಾನು ಈಗಾಗಲೇ ಮಜ್ಜಿಗೆ ಫರ್ಟಿಲೈಸರ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ ಲಾಸ್ಟ್ ವಿಡಿಯೋಗಳಲ್ಲಿ. ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಹಾಕಿರ್ತೀನಿ. ನಾನಿಲ್ಲಿ ಜಾಸ್ತಿ ಹಾಕಿದ್ದೀನಿ, ಯಾಕಂದರೆ ಗಿಡಗಳು ತುಂಬ ಜಾಸ್ತಿ ಇದೆ. ಸದ್ಯಕ್ಕೆ ಸ್ವಲ್ಪ ಸ್ವಲ್ಪನಾದರೂ ಅದಕ್ಕೆ ಫರ್ಟಿಲೈಸರ್ ಹೋಗಲಿ ಅನ್ನೋಕ್ಕೋಸ್ಕರ ನಾನು 20 ಲೀಟ್ರ್ ನೀರನ್ನು ಹಾಕಿದ್ದೀನಿ. ಈ ರೀತಿಯಾಗಿ ಎಲ್ಲ ಗಿಡಗಳಿಗೂ ಹಾಕ್ತೀನಿ. ತರಕಾರಿ ಗಿಡ, ಫ್ಲವರ್ಸ್ ಗಿಡ, ಶೋ ಪ್ಲ್ಯಾಂಟ್ಸು ಎಲ್ಲದಕ್ಕೂ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಇಂಥ ಗಿಡಕ್ಕೆ ಬೇಡ ಅನ್ನೋ ಥರ ಏನಿಲ್ಲ, ಎಲ್ಲ ಗಿಡ ಸಕ್ಯುಲೆಂಟಿಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಹಾಗೆ ನನ್ನ ಗಾರ್ಡನಲ್ಲಿ ಹೊಸದಾಗಿ ಹೂವು ಬಿಟ್ಟಿದೆ ನೋಡಿ. ಇದು ಮಲ್ಲಿಗೆ ಹೂವು, ತುಂಬ ದೊಡ್ಡದಾಗಿ ಅರಳುತ್ತೆ. ಅರಳಿದಾಗ ತೋರಿಸ್ತೀನಿ, ಯಾಕಂದರೆ ನಿನ್ನೆ ಎಲ್ಲ ನಾನು ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಮೊಗ್ಗು ಎಷ್ಟು ದೊಡ್ಡದಿದೆ ಅಂತ. ದುಂಡು ಮಲ್ಲಿಗೆ ಅಂತ ಅಂದ್ಕೊಂಡಿದ್ದೆ ನಾನು ಇದನ್ನು, ಬಟ್ ಇದು ದುಂಡು ಮಲ್ಲಿಗೆ ಥರ ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿದೆ. ಸ್ಮೆಲ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಾಳೆಗೆ ತೋರಿಸ್ತೀನಿ ನಿಮಗೆ ಅದು ಅರಳಿದಾಗ. ಮೊಗ್ಗೆಲ್ಲ ಆಗಿ ಈಗಾಗಲೇ ಹೂ ಬಿಟ್ಟು ತುಂಬ ದಿನ ಆಗಿದೆ, ಹೂ ಬಿಡ್ತಾ ಇದೆ ಅದು. ಬಟ್ ನಾನು ಇಲ್ಲದೇ ಇರೋದ್ರಿಂದ ನಿಮಗೆ ತೋರ್ಸೋಕ್ಕಾಗಿಲ್ಲ ನನಗೆ. ಹಾಗೆ ನಾನು ಸ್ಟ್ಯಾಂಡ್ ತೊಗೊಂಡು ಬಂದಿರೋದನ್ನು ವಿಡಿಯೋ ಮಾಡಿದ್ದೆ, ಅನ್ಬಾಕ್ಸಿಂಗ್ ವಿಡಿಯೋ. ಅದು ನೋಡಿ, ಸ್ಟ್ಯಾಂಡ್ಸ್ ಎಲ್ಲ ನಾನು ಈ ರೀತಿಯಾಗಿ ಕೆಳಗಡೆ ಇಟ್ಟಿದ್ದೇನೆ. ಮೇಲೆ ನಾನು ಟೆರೆಸಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣ ಪಾಟ್ಗಳನ್ನು ಇಡೋದಕ್ಕೆ ಇವನ್ನ ಯೂಸ್ ಮಾಡಿದ್ದೀನಿ. ಹಾಗೆ ಇದನ್ನು ಪಾಟ್ ಎತ್ತಿಟ್ಟೆ ನೋಡಿ ಯಾವ ರೀತಿ ಹಾಳಾಗಿದೆ ಅಂತ. ಯಾಕಂದರೆ ಮೊದಲೇ ಹಳೆ ಬಕೆಟ್ ಇದು, ಬೇಗ ಒಡೆದೋಗ್ಬಿಡುತ್ತೆ. ಅದರಲ್ಲೂ ಭಾರ ಇರುವಂಥ ಬಕೆಟು, ಹೀಗಾಗಿ ಬೇಗ ಒಡೆದೋಯ್ತು. ಇದು ಅಷ್ಟು ಬಿದ್ದಿದ್ದಕ್ಕೇ ಒಡೆದೋಗ್ಬಿಟ್ಟಿದೆ. ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೆ, ಸ್ಟ್ಯಾಂಡ್ ಮೇಲಿಂದ ಬಿದ್ದಿದೆ ಇದು. ಈಗ ಮತ್ತೆ ಇದಕ್ಕೆ ಒಂದು ಪಾಟ್ ವ್ಯವಸ್ಥೆ ಮಾಡಬೇಕು ಈ ಗಿಡಕ್ಕೆ, ಇಲ್ಲಾಂದರೆ ಗಿಡ ಹಾಳಾಗಿಬಿಡುತ್ತೆ. ಹಾಗೆ ನನ್ನ ಗಾರ್ಡನಲ್ಲಿ ದುಂಡು ಮಲ್ಲಿಗೆ ಕೂಡ ಆಗೋಕ್ಕೆ ಶುರು ಆಗಿದೆ. ತುಂಬ ದಿನ ಆಯಿತು ಅನಿಸುತ್ತೆ ಆಗಿ, ಯಾಕಂದರೆ ಅದರಲ್ಲೇ ನೋಡಿ ಈ ರೀತಿ ಒಣಗೋಗ್ಬಿಟ್ಟಿದೆ. ನಾನು ಇದನ್ನು ಕೂಡ ತೆಗಿತೀನಿ. ಒಣಗೋಗಿರೋ ಹೂಗಳು ಅದರಲ್ಲೇ ಇದ್ದರೆ ಮತ್ತೆ ಹೂಗಳು ಬರೋದಿಲ್ಲ. ಹಾಗಾಗಿ ನಾನು ಅದರಲ್ಲೇ ಸ್ವಲ್ಪ ತೆಗೆದುಬಿಟ್ಟು ಅದನ್ನು ಅಲ್ಲೇ ಸ್ವಲ್ಪ ತುದಿನ ಚಿವುಟಬೇಕು. ಆ ರೀತಿ ಮಾಡಿದ್ರೆ ಚಿಗುರುತ್ತೆ, ಮತ್ತೆ ಹೂಗಳು ಬರುತ್ತೆ. ಈಗ ಸೀಸನ್ ಇರೋದ್ರಿಂದ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಹಾಗಾಗಿ ನಾನು ಅದೆಲ್ಲನೂ ತೆಗಿತಾ ಇದ್ದೀನಿ. ಫ್ರೆಶ್ ಆಗಿರೋ ಹೂಗಳನ್ನ ಮಾತ್ರ ಬಿಟ್ಟು ಉಳಿದಿದ್ದನ್ನೆಲ್ಲನೂ ನಾನು ತೆಗೆದೆ.
ಈ ರೀತಿ ಮಾಡೋದ್ರಿಂದ ಹೂಗಳು ಜಾಸ್ತಿ ಆಗುತ್ತೆ. ಆಮೇಲೆ ಇದು ಚಂಪಾ ಗಿಡ. ಇದು ನೋಡಿ, ಈಗ ಕಟಿಂಗನ್ನು ನಾನು ನೆಟ್ಟಿರೋದು. ಈಗ ಇದರಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಇನ್ನೂ ಒಂದು ತಿಂಗಳ ಒಳಗಡೆ ಅದರಲ್ಲಿ ಹೂ ಬಿಡುತ್ತೆ. ಅದರದ್ದು ಕಲರು ಪರ್ಪಲ್, ಸ್ವಲ್ಪ ಪರ್ಪಲಿಶ್ ಇದೆ. ಒಂದು ವೈಟ್ ಇದೆ ನನ್ನ ಹತ್ರ. ಅದು ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ಈಗ ಸೀಸನ್ ಇರೋದ್ರಿಂದ ವಿಂಕ ಅಂತೂ ತುಂಬ ಚೆನ್ನಾಗಿ ಹೂಗಳನ್ನ ಕೊಟ್ಟಿದೆ. ಆಮೇಲೆ ಈ ಸೇವಂತಿಗೆ ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಇನ್ನೂ ಬರ್ತಾ ಇದೆ. ಈಗ ಎಲ್ಲ ಬಾಡೋಗಿರೋದನ್ನು ನಾನು ತೆಗಿತಾ ಇದ್ದೀನಿ. ಇನ್ನೂ ಕೂಡ ಮೊಗ್ಗುಗಳಿದೆ. ಈ ರಾಜಗಿರಿ ಸೊಪ್ಪು, ಕಿರಕ್ಸಾಲಿ ಸೊಪ್ಪೆಲ್ಲ ನಾನು ತಕ್ಕೋತೀನಿ. ನೆಕ್ಸ್ಟು ನಿಮಗೆ ವಿಡಿಯೋ ಹಾಕ್ತೀನಿ. ಆಮೇಲೆ ನಾನು ಬೇಸಿಗೆನಲ್ಲಿ ಈ ರೀತಿ ಆಗ್ತಾಯಿದೆ ಡ್ರ್ಯಾಗನ್ ಫ್ರೂಟಿಂದು. ನಾನು ಲಾಸ್ಟ್ ಟೈಮ್ ಕೂಡ ಕಟ್ ಮಾಡಿ ತೆಗ್ದಿದ್ದೆ ಇದನ್ನು. ಈ ಸಾರಿನೂ ಕೂಡ ಕಟ್ ಮಾಡಿ ತೆಗಿಬೇಕು, ಆ ರೀತಿಯಾಗಿದೆ ಇದು. ಯಾಕೆ ಅಂತ ಗೊತ್ತಾಗ್ತಿಲ್ಲ ಈ ರೀತಿ ಆಗೋದಕ್ಕೆ. ಕಟ್ ಮಾಡಿ ತೆಗೆದಾಗ ಚೆನ್ನಾಗಿ ಚಿಗಿಯುತ್ತೆ, ಮತ್ತೆ ವಾಪಸ್ಸು ಇದೇ ರೀತಿ ಬೇಸಿಗೆನಲ್ಲಿ ಮತ್ತೆ ಹಂಗೆ ಆಗುತ್ತೆ. ಇದಕ್ಕೇನಾದರೂ ಸೊಲ್ಯೂಷನ್ ನಿಮಗೆ ಗೊತ್ತಿದ್ದರೆ ತಿಳಿಸಿ. ನಾನು ಕೂಡ ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ತೀನಿ, ಹಾಗೆ ಬಿಡಲ್ಲ. ಹಾಗೆ ಇಲ್ಲಿ ನೋಡಿ, ದಾಸವಾಳ ಗಿಡದಲ್ಲಿ ಎಷ್ಟು ಹೂವು ಆಗಿದೆ ಅಂತ. ಇದರಲ್ಲಿ ತುಂಬ ಹೂಗಳು ಬರುತ್ತೆ. ಇದರಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಪೂಜೆಗೆಲ್ಲ ನಿಮಗೆ ಹೂಗಳು ಬೇಕು ಅಂದರೆ ಈ ರೀತಿಯಾದಂಥ ಗಿಡಗಳನ್ನು ನೀವು ಹಾಕ್ಕೊಂಡ್ರೆ ಪೂಜೆಗೆ ಹೂಗಳು ಕಡಿಮೆ ಆಗೋದಿಲ್ಲ, ಅಷ್ಟು ಹೂಗಳನ್ನ ಇದು ಕೊಡುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಆದರೆ ಏನಂದರೆ ಹೂವಿನ ಸೈಜು ಸ್ವಲ್ಪ ಚಿಕ್ಕದಾಗಿರುತ್ತೆ ನಾರ್ಮಲ್ ಹೂವಿನಗಿಂತ. ಹಾಗೆ ಕರಿಬೇವು ಗಿಡ ನೋಡಿ, ಕಟ್ ಮಾಡಿ ನಾನು ಇಟ್ಟಿದ್ದೆ, ಹಾರ್ಡ್ ಪ್ರೂನಿಂಗ್ ಮಾಡಿದ್ದೆ ಇದರದ್ದು, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಇದಕ್ಕೆ ಏನಂದರೆ ಟೀ ಪೌಡ್ರು, ಮಜ್ಜಿಗೆ ಇದನ್ನು ಜಾಸ್ತಿ ಕೊಡಬೇಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈಗ ಸೀಸನ್ ಇರೋದ್ರಿಂದ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಇದರಲ್ಲಿ ಹೂವು ಆಗ್ತಾ ಇದೆ ಅಂದರೆ ನೀವು ಅವಾಗಿಂದ ಆವಾಗಲೇ ತೆಗೆದುಬಿಡಿ, ಯಾಕಂದರೆ ಹೂಗಳಾದರೆ ನಿಮಗೆ ಗಿಡದ ಬೆಳವಣಿಗೆ ಸರಿಯಾಗಲ್ಲ. ಹಾಗಾಗಿ ನೀವು ಆದಷ್ಟು ತೆಗೀರಿ. ನಾನು ಹಾಗೆ ಇದು ಚೆನ್ನಾಗಿ ಚಿಗ್ತಿದೆಯಲ್ಲ, ಇದನ್ನು ಮತ್ತೆ ನಾನು ಮೇಲೆ ತುದಿನ ಚಿವುಟ್ತಾ ಇದ್ದೀನಿ, ಚಿವುಟ್ಬಿಟ್ಟು ತೆಗಿತಾ ಇದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಚಿವುಟ್ಬಿಟ್ಟು ತೆಗಿತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ, ಬುಷಿಯಾಗಿ ಕಾಣುತ್ತೆ ಇದು ಗಿಡ. ಅದಕ್ಕೋಸ್ಕರ ಈಗ ಸೀಸನ್ ಇರೋದ್ರಿಂದ ನೀವು ಕಟಿಂಗ್ ಮಾಡಿಕೊಂಡು ಪ್ರೂನಿಂಗ್ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದು ಕೂಡ ಅಷ್ಟೇ, ನಾನು ಹೀಗೆ ಮಾಡಿರೋದು, ಇದು ಚೆನ್ನಾಗಿ ಗ್ರೋತ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.